ಶಿಬಿರ, ಆಂಟಿ ರ್ಯಾಬಿಸ್ ವ್ಯಾಕ್ಸಿನೇಷನ್ ಕ್ಯಾಂಪ್ ಇದು. ದೇಸಿ ನಾಯಿ ಇರ್ಬೋದು, ಬೆಕ್ಕಿನ ಮರಿಗಳಿರ್ಬೋದು, ಉಚಿತ ದತ್ತು ಕೊಡುವ ಶಿಬಿರವೂ ಕೂಡ ಇದಾಗಿರ್ತದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿದ್ಯುಕ್ತವಾಗಿರ್ತಕ್ಕಂಥ ಒಂದು ಚಿಕ್ಕ ಚೊಕ್ಕದಾದಂಥ ಒಂದು ಉದ್ಘಾಟನೆ. ಆ ಬಳಿಕ ಒಂದು ಗಂಟೆಯ ತನಕ ಇದಕ್ಕೆ ಸಂಬಂಧಪಟ್ಟಂಥ ವೈದ್ಯರೆಲ್ಲ ಬರ್ತಾರೆ. ಅವರ ಮೂಲಕವಾಗಿ ಈ ಒಂದು ಹುಚ್ಚುನಾಯಿ ನಿಯಂತ್ರಣ ಲಸಿಕಾ ಶಿಬಿರವನ್ನು ಮುಂದುವರಿಸ್ತಾರೆ. ಪ್ರತಿ ವರ್ಷದಂತೆ ಇದು ಇಪ್ಪತ್ನಾಲ್ಕನೆಯ ವರ್ಷದ ಒಂದು ಹುಚ್ಚುನಾಯಿ ನಿಯಂತ್ರಣ ಲಸಿಕಾ ಶಿಬಿರವನ್ನು ಇಲ್ಲಿ ಆಯೋಜನೆಗೊಳಿಸಲಾಗಿದೆ. ರೋಟರಿ ಕ್ಲಬ್ ಮಂಗಳೂರು ಪೂರ್ವ, ರೋಟರಿ ಸಮುದಾಯ ದಳ ಕೊಲ್ಯ ಸೋಮೇಶ್ವರ, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ, ಶ್ರೀ ಶಾರದಾ ಸೇವಾ ಟ್ರಸ್ಟ್ ಕೊಲ್ಯ, ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕ, ಅದೇ ರೀತಿ ಎನಿಮಲ್ ಕೇರ್ ಟ್ರಸ್ಟ್ ಮಂಗಳೂರು ಇವರ ಸಂಯುಕ್ತ ಸಹಕಾರದೊಂದಿಗೆ ಈ ಒಂದು ಶಿಬಿರವನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ
ಎರಡು ಬೇಡ.
ಹಿರಿಯರಾದಂಥ ಮತ್ತು ಇಲ್ಲಿನ ಶಾರದಾ ಮಂದಿರ ನಿರ್ಮಾಣ ಸಮಿತಿಯ ಅಧ್ಯಕ್ಷರು ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ಕುಂಪಲ ಅವರು ಆಗಮಿಸಿದ್ದಾರೆ. ಅವರ ಜೊತೆಗೆ ನಮ್ಮ ಇವತ್ತಿನ ಈ ಸಮಾರಂಭದಲ್ಲಿ ಸುಂದರ್ ಸುವರ್ಣ ಪ್ರೆಸಿಡೆಂಟ್ ರೋಟರಿ ಸಮುದಾಯ ದಳ, ಹಾಗೆ ನಮ್ಮ ಈ ಶಾರದಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಹೆಚ್, ಆಮೇಲೆ ರೊಟೇರಿಯನ್ ಗೋಪಾಲ್ ಶೆಟ್ಟಿ, ಜೊತೆಗೆ ಇನ್ನೂ ಕೂಡ ಅನೇಕ ಈ ರೊಟೇರಿಯನ್ ಸದಸ್ಯರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಅತ್ಯಂತ ಹಿರಿಯರಾಗಿರ್ತಕ್ಕಂಥ ರೊಟೇರಿಯನ್ ಮಾಜಿ ಅಧ್ಯಕ್ಷರು ಶ್ರೀಯುತ ಜಯಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಆಮೇಲೆ ಇಲ್ಲಿ ಡಾಕ್ಟರ್ ಪ್ರತೀಶಾ ಮತ್ತು ಮಮತಾ ರಾವ್ ಅವರು ಎನಿಮಲ್ ಕೇರ್ ವತಿಯಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಸುಧಾ ಸುರೇಶ್ ಯುವವಾಹಿನಿ ಪ್ರೆಸಿಡೆಂಟ್ ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ನಾನು ವೇದಿಕೆಗೆ ಕರಿತಾ ಇದ್ದೇನೆ. ಚಿಕ್ಕ ಚೊಕ್ಕದಾದಂಥ ಒಂದು ಸಾಂಕೇತಿಕ ಉದ್ಘಾಟನೆಯನ್ನು ಮಾಡೋದರ ಮೂಲಕ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತೇಳಿ ಕೇಳ್ಕೊಡ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ಸುಸ್ವಾಗತವನ್ನು ಮಾಡುತ್ತಾ, ನೆರೆದಿರ್ತಕ್ಕಂಥ ಎಲ್ಲ ರೊಟೇರಿಯನ್ಸ್ಗಳು, ರೋಟರಿ ಸಮುದಾಯ ದಳದವರು ಮತ್ತು ನಮ್ಮ ಶಾರದಾ ಸಮಿತಿಯ ಸದಸ್ಯರಿಗೂ ಕೂಡ ನನ್ನ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ಇದೀಗ ಚಾಲನೆಗೊಳಿಸಬೇಕಂತ ಕೇಳ್ಕೊಳ್ತೇನೆ.
ಇಲ್ಲಿ ಕೊಲ್ಯ ಪರಿಸರದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಎಲ್ಲ ಇಲ್ಲಿ ಪರಿಸರದ ಎಲ್ಲ ಅವರ ಮನೆಯ ಹುಚ್ಚು ನಾಯಿ, ಸಾರಿ, ಒಳ್ಳೆಯ ಸಾಕು ನಾಯಿಗಳನ್ನು ತಂದು ಅದಕ್ಕೆ ಆ್ಯಂಟಿ ರ್ಯಾಬಿಸ್ ವ್ಯಾಕ್ಸಿನೇಷನ್ ಅನ್ನು ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಾಗಿರುವವರು ರೋಟರಿ ಕ್ಲಬ್ ಮಂಗಳೂರು ಪೂರ್ವ, ರೋಟರಿ ಸಮುದಾಯ ದಳ ಕೊಲ್ಯ ಸೋಮೇಶ್ವರ ಮತ್ತು ಯುವವಾಹಿನಿ ಕೊಲ್ಯ ಹಾಗೂ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ ಇವರ ಮತ್ತು ನಮ್ಮ ಅನಿಮಲ್ ಕೇರ್ ಟ್ರಸ್ಟ್ನವರ ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಇಷ್ಟು ವರ್ಷ ನಡೆದು ಬರ್ತಾ ನಡೆದುಕೊಂಡು ಬಂದಿದೆ ಅಂತ ತಿಳಿಸಲು ಸಂತೋಷ ಆಗ್ತದೆ. ಈಗ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಆಡಬೇಕಾಗಿ ನಮ್ಮ ಪರಿಸರದ ಸಮ ಸಮಾಜ ಸೇವಕ ಹಾಗೂ ಜಿಲ್ಲಾ ಬಿ ಜೆ ಪಿಯ ಅಧ್ಯಕ್ಷರಾಗಿರುವ ಶ್ರೀ ಸತೀಶ್ ಕುಂಪಲ್ ಅವರು ಎರಡು ಮಾತನಾಡಬೇಕಾಗಿ ವಿನಂತಿ.
ಆ, ಕಾರ್ಯಕ್ರಮ ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಈ ರೀತಿಯ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವ ಮುಖಾಂತರ ಸಮಾಜದಲ್ಲಿ ಪ್ರಾಣಿ ಪ್ರಾಣಿಗಳಿಗೆ ಕೂಡ ನಾವು ಆ, ಆಧಾರ ಸ್ತಂಭವಾಗಿ ಇರಬೇಕು ಎನ್ನುವ ಹಿನ್ನೆಲೆಯಲ್ಲಿ ಅತ್ಯಂತ ಒಳ್ಳೆಯ ಸಹೃದಯ ಇಟ್ಟುಕೊಂಡು ಈ ಒಂದು ಕೆಲಸವನ್ನ ನಮ್ಮ ಎಲ್ಲ ಸಂಸ್ಥೆಗಳ ಸದಸ್ಯರು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಒಳ್ಳೆಯ ಕೆಲಸ. ಇದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾತಿನ ಮೂಲಕ ಉದ್ಘಾಟಿಸಿ ಚಾಲನೆಗೊಳಿಸಿದ್ದಾರೆ.
ಅವರಿಗೆ ಅಭಿವಂದನೆಗಳನ್ನು ಸಲ್ಲಿಸುತ್ತಾ ಅವರು ಕೂಡ ಬಂದು ತಮ್ಮ ಮಾತುಗಳನ್ನು ಆಡಬೇಕಾಗಿ ವಿನಂತಿ.
ಸತೀಶ್ ಕುಂಬಾರವರೇ ಹಾಗೂ ರೋಟರಿ ಸಮುದಾಯದ ಪ್ರೆಸಿಡೆಂಟ್ ಸೆಕ್ರೆಟರಿ, ರೋಟರಿ ಸಮುದಾಯದ ಕೊಲ್ಯ ಇವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸೇವೆ ನಾಯಿಗಳೇ ಹುಚ್ಚು ರ್ಯಾಬಿಸ್ ಬರದಂತೆ ತಡೆಯುವ ಒಂದು ರೋಗ ನಿರೋಧಕ ಶಕ್ತಿಯ ಚುಚ್ಚುಮದ್ದನ್ನು ಕೊಟ್ಟು ನಮ್ಮ ಎನಿಮಲ್ಸ್ ಸಾಕಾಣಿಕರ ಅವರ ಕುಟುಂಬ ರಕ್ಷಣೆಗಾಗಿ ಹಾಗೂ ಸಮಾಜ ರಕ್ಷಣೆಗಾಗಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಹಾಗೂ ಅವರೊಂದಿಗೆ ನಾವು ರೋಟರಿ ಸಂಪೂರ್ಣ ಸಹಕಾರವನ್ನು ಕೊಡುತ್ತಾ ಮುಂದೆ ಇಪ್ಪತ್ನಾಲ್ಕು ವರ್ಷ ಆಯ್ತು ವಿಶ್ವಾಸ ಕೋರುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನನ್ನು
ನಾವು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಈ ಆಂಟಿ ರ್ಯಾಬಿಸ್ ಕಾರ್ಯಕ್ರಮವನ್ನು ಇಲ್ಲಿ ಕೊಲ್ಯ ಪರಿಸರದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ.
ಒಳ್ಳೆಯ ಕೆಲಸ ಇದು, ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾತುಗಳೊಂದಿಗೆ ಇಂತಹ ಒಂದು ಸಾಮಾಜಿಕ ಕಳಕಳಿಯ ಕೆಲಸವನ್ನು ಮಾತಿನ ಮೂಲಕ ಉದ್ಘಾಟಿಸಿ ಚಾಲನೆಗೊಳಿಸಿದ್ದಾರೆ. ಅವರಿಗೆ ಅಭಿವಂದನೆಗಳನ್ನು ಸಲ್ಲಿಸುತ್ತಾ ಇದೀಗ ಶ್ರೀಯುತ ಗೋಪಾಲ್ ಶೆಟ್ಟಿ ಅವರು ಪ್ರೆಸಿಡೆಂಟ್, ದಯವಿಟ್ಟು ಅವರು ಕೂಡ ಬಂದು ತಮ್ಮ ಮಾತುಗಳನ್ನು ಆಡಬೇಕಾಗಿ ವಿನಂತಿ.
ಸೆಕ್ರೆಟರಿ ಹಾಗೂ ನಮ್ಮ ಆರೋಗ್ಯ ಇಲಾಖೆಯವರ ಹಾಗೂ ನಮ್ಮ ರೋಟರಿ ಸೆಕ್ರೆಟರಿ ರಾಘವೇಂದ್ರ ನೆಲ್ಲಿಕಟ್ಟೆ ಹಾಗೂ ಡಾಕ್ಟರ್ ವಸಂತ್ ಶೆಟ್ಟರ್, ರೋಟರಿ ವಸಂತಿ ಅವರು ಜೊತೆಯಲ್ಲಿದ್ದಾರೆ. ಅವರಿಗೆ ನಾನು ಶುಭ ಮಂಜಾನನ್ನು ಶುಭ ಕೋರುತ್ತಾ, ರೋಟರಿ ಕ್ಲಬ್ ಮಂಗಳೂರು ಪೂರ್ವ ಹಾಗೂ ರೋಟರಿ ಸಮುದಾಯ ದಳ ಕೊಲ್ಯ ಸೋಮೇಶ್ವರ, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ, ಯುವವಾಹಿನಿ ಕೊಲ್ಯ ಘಟಕ ಹಾಗೂ ಎನಿಮಲ್ ಕೇರ್ ಟ್ರಸ್ಟ್ ಮಂಗಳೂರು ಇವರ ಸಹಕಾರದಿಂದ ಇವತ್ತು ಹುಚ್ಚು ನಾಯಿಗಳ ಹುಚ್ಚು ನಾಯಿ ಲಸಿಕೆ ಶಿಬಿರವನ್ನು ಇಲ್ಲಿ ನಡೆಸುತ್ತಿದ್ದಾರೆ. ಸುಮಾರು ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ರೋಟರಿ ಸಹಕಾರದೊಂದಿಗೆ ರೋಟರಿ ಸಮುದಾಯದ ಕೊಲ್ಯ ಇವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸೇವ್ ಲೈಫ್ ಅಡಿಯಲ್ಲಿ ಈ ಹುಚ್ಚು ನಾಯಿಗಳಿಗೆ, ಹುಚ್ಚು ನಾಯಿಗಲ್ಲ ಸಾಕು ನಾಯಿಗಳಿಗೆ ಹುಚ್ಚು ರ್ಯಾಬಿಸ್ ಬರದಂತೆ ತಡೆಯುವ ಒಂದು ರೋಗ ನಿರೋಧಕ ಶಕ್ತಿಯ ಚುಚ್ಚುಮದ್ದನ್ನು ಕೊಟ್ಟು ನಮ್ಮ ಎನಿಮಲ್ಸ್ ಸಾಕಾಣಿಕರ ಅವರ ಕುಟುಂಬ ರಕ್ಷಣೆಗಾಗಿ ಹಾಗೂ ಸಮಾಜ ರಕ್ಷಣೆಗಾಗಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಹಾಗೂ ಅವರೊಂದಿಗೆ ನಾವು ರೋಟರಿ ಸಂಪೂರ್ಣ ಸಹಕಾರವನ್ನು ಕೊಡುತ್ತಾ ಮುಂದೆ ಇಪ್ಪತ್ನಾಲ್ಕು ವರ್ಷ ಆಯಿತು, ಇನ್ನು ನಿರಂತರವಾಗಿ ಈ ಸಾಧನೆ ಮುಂದುವರಲಿ ಅಂತ ಅವರಲ್ಲಿ ನಾನು ಸ್ವಾಗತಿಸುತ್ತಾ ವಿಶ್ವಾಸವನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ನನ್ನನ್ನು ಆಹ್ವಾನಿಸಲಾಗಿ ತುಂಬ ವಂದನೆ ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ರೋಟರಿ, ಜೈ.
ಅಧ್ಯಕ್ಷರಾದಂಥ ಪ್ರಕಾಶ್ ಶೆಟ್ಟಿ ಅವರು ಎರಡು ಮಾತಾಡಬೇಕಾಗಿ ವಿನಂತಿ.
ರೋಟರಿ ಕ್ಲಬ್ ಮಂಗಳೂರು ಪೂರ್ವ ಹಾಗೆ ರೋಟರಿ ಸಮುದಾಯ ದಳ ಕೊಲ್ಯ ಸೋಮೇಶ್ವರ, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ, ಯುವ ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕ ಹಾಗೂ ಇದರ ಜೊತೆಗೆ ಜಂಟಿ ಆಶ್ರಯದಲ್ಲಿ ಎನಿಮಲ್ ಕೇರ್ ಟ್ರಸ್ಟ್ ಮಂಗಳೂರು ಇವರ ಸಹಕಾರದೊಂದಿಗೆ ನಿರಂತರ ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ಈ ಪರಿಸರದಲ್ಲಿ ಹುಚ್ಚುನಾಯಿ ಲಸಿಕಾ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಅವರ ಅವರೆಲ್ಲರಿಗೂ ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಮಾಡುವಂಥ ಕೆಲಸ ನಮ್ಮ ಸಮಿತಿಯ ಜೊತೆಗೆ ನಾವು ಮಾಡುವಂಥ ಸಾಮಾಜಿಕ ಚಟುವಟಿಕೆಗಳೊಂದಿಗೆ ಈ ಒಂದು ಪ್ರಾಣಿ ದಯಾ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ನಮ್ಮ ಬಿಲ್ಲವ ಸಮಾಜದ ಹಾಗೆ ರೋಟರಿ ಸಮ ಸಮುದಾಯದಕ್ಕೆಲ್ಲ ನಾವು ಋಣಿಯಾಗಿದ್ದೇವೆ. ಇದೇ ಥರ ಇನ್ನು ಮುಂದೆಯೂ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೀಲಿ, ಎಲ್ಲ ಎಲ್ಲ ನಮ್ಮ ಊರಿನವರ ಪ್ರೋತ್ಸಾಹ ಸಿಗಲಿ ಅಂತ ಹೇಳಿ ಇದೀಗ ಪ್ರತ್ಯಕ್ಷ ಪರೋಕ್ಷವಾಗಿ ಈ ಕಾರ್ಯಕ್ರಮ ಸಹಕರಿಸಿದ ಎಲ್ಲರಿಗೂ ನಮ್ಮ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಹಾಗೂ ಸಾರ್ವಜನಿಕ ಶಾರದಾ ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ವಸಂತ್ ಶೆಟ್ಟಿ ಅವರು ಬಹಳ ಉಚಿತವಾಗಿ ಈ ಒಂದು ಮೆಡಿಸಿನ್ ಅನ್ನು ಒದಗಿಸಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಾಗಿ ವಿನಂತಿ.
ಆ, ಇವತ್ತಿನ ಒಂದು ಇಂಪಾರ್ಟೆನ್ಸ್, ಯಾಕಂದ್ರೆ ನಿನ್ನೆ ವಿಶ್ವ ರೇಬಿಸ್ ದಿನಾಚರಣೆ. ಆ, ಆ, ನಿಮ್ಗೆ ಗೊತ್ತಿರ್ಬೋದು, ಲೂಯಿ ಪ್ಯಾಸ್ಚರ್ ಅಂತ ಮೊದಲಿಗೆ ರೇಬಿಸ್ ಲಸಿಕೆಯನ್ನ ಮನುಷ್ಯರ ಮೇಲೆ ಪ್ರಯೋಗ ಮಾಡಿದ್ದು. ಅವನು ಸತ್ತ ದಿನ ನಿನ್ನೆ. ಆದ್ರಿಂದ ವಿಶ್ವ ರೋಗ ಇದು ಆ, ರೇಬಿಸ್ ರೋಗ ದಿನ ಅಂತ ನಿನ್ನೆ ಆಚರಣೆ ಮಾಡ್ತಾರೆ. ನಾವು ಸಹ ಇಲಾಖೆಯಲ್ಲಿ ಅದ್ರ ಬಗ್ಗೆ ತುಂಬಾ ಕಾರ್ಯಕ್ರಮ ಹಂದಿ ಹಮ್ಮಿಕೊಂಡಿದ್ದು. ನಿನ್ನೆ ಅಲ್ಲ ಮೊನ್ನೆ ನಾವು ಅದರ ದಿನಾಚರಣೆಯನ್ನು ಆ, ಆಚರಿಸಿದೆವು. ಬಹುಶಃ ಈಗ ಇಪ್ಪತ್ನಾಲ್ಕು ವರ್ಷದಿಂದ ಇವರು ಮಾಡ್ತಾ ಇದ್ದಾರೆ ಅಂದ್ರೆ ಆ, ಖಂಡಿತ ನಾವು ಅವ್ರಿಗೆ ಹ್ಯಾಟ್ಸ್ ಆಫ್ ಮಾಡ್ಲೇಬೇಕು. ಯಾಕಂದ್ರೆ ನಮ್ಮ ರೋಟರಿ ಕ್ಲಬ್ ಅವರು ನಾವು ಇತ್ತೀಚೆಗೆ ಹೆಲ್ಪ್ ಮಾಡ್ತಾ ಇದ್ದಿರ್ಬೋದು, ಆದ್ರೆ ಹಿಂದಿನಿಂದಲೂ ಕೂಡ ಆ, ನಿಮ್ಮ ಶಾರದಾ ಮಹೋತ್ಸವ ಮತ್ತೆ ರೋಟರಿ ರೋಟರಿ ಸಮುದಾಯದಳ ಕೊಲ್ಯದವರು ಇದರಲ್ಲಿ ಮಾಡ್ತಾ ಇರುವಂತದ್ದು ತುಂಬಾ ಶ್ಲಾಘನೀಯ. ನಿಮಗೊಂದು ಸಣ್ಣ ಒಂದು ಮಾಹಿತಿ ಏನ್ ಕೊಡ್ತೇನೆ ಅಂದ್ರೆ, ದಕ್- ನಮ್ಮ ಭಾರತ ಸರ್ಕಾರ ಒಂದು ಸ್ಕೀಮ್ ಮಾಡಿದೆ, ಎರಡು ಸಾವಿರದ ಮೂವತ್ತಕ್ಕೆ ನಾಯಿಗಳಿಂದ ರೇಬಿಸ್ ಮನುಷ್ಯರಿಗೆ ಹಬ್ಬಾರ್ದು, ಇದು ಒಂದು ಏಮ್. ಇನ್ನೊಂದು, ಮನುಷ್ಯರು ಯಾವುದೇ ಕಾರಣಕ್ಕೆ ರೇಬಿಸ್ ಇಂದ ಸಾಯಬಾರ್ದು. ಸೊ ಇದು ಎರಡು ಏಮ್ ಅನ್ನ ಇಟ್ಕೊಂಡು ಈ ಒಂದು rabies zero by two thousand thirty ಅಂತ ಇದನ್ನೊಂದು ಪ್ರೋಗ್ರಾಮ್ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನು ವೆಚ್ಚ ಮಾಡಿದೆ. ಅದರ ಒಂದು ಭಾಗವಾಗಿ ನಮಗೆ ಕಳೆದ ವರ್ಷದಿಂದ ಪ್ರತಿ ಶೇಕಡ ಎಪ್ಪತ್ತು ನಾಯಿ ಏನಿದೆ ಅಂದ್ರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ನಾಯಿ ಇದೆ ನಮ್ಮ ಲೆಕ್ಕ ಪ್ರಕಾರದಲ್ಲಿ. ಅದಕ್ಕೆ ಎಪ್ಪತ್ತು ಪರ್ಸೆಂಟ್ ಒಂದು ಲಕ್ಷದ ಮೂವತ್ತೈದು ಸಾವಿರ ಲಸಿಕೆಯಷ್ಟು ಉಚಿತವಾಗಿ ಸರ್ಕಾರ ನಮಗೆ ಪ್ರೊವೈಡ್ ಮಾಡಿದೆ. ಇದನ್ನು ಅವ್ರು ಏನ್ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ, ಇನ್ನು ಮುಂದಿನ ಐದು ವರ್ಷ ಅವರು ಸತತವಾಗಿ ಕೊಡ್ತಾರೆ. ಸೊ ಈಗ ನಿಮಗೊಂದು ಅಂಕಿಅಂಶ ಹೇಳುದಾದ್ರೆ, ಪ್ರತಿ ವರ್ಷ ಅರವತ್ತು ಸಾವಿರ ಜನ ರೇಬೀಸ್ ಲಸಿಕೆ, ಇದು ರೇಬೀಸ್ ರೋಗದಿಂದ ಪ್ರಪಂಚದಾದ್ಯಂತ ಸಾಯ್ತಾರೆ. ಅದರಲ್ಲಿ ಹದಿನೆಂಟು ಸಾವಿರ ಜನ ಇಂಡಿಯಾದಲ್ಲಿ, ನೀವು ಇಮ್ಯಾಜಿನ್ ಮಾಡಿ. ಸೊ ಈ ಹದಿನೆಂಟು ಸಾವಿರ ಜನ ಏನು ಪ್ರತಿ ವರ್ಷ ಸಾಯ್ತಾ ಇದ್ದಾರೆ, ಇದನ್ನು ನಾವು ಸತತವಾಗಿ ರೇಬೀಸ್ ನಾಯಿ ನಾಯಿಗಳಿಗೆ ಲಸಿಕೆ ಕೊಡುವುದರಿಂದ ನಾವು ಅದನ್ನು ಖಂಡಿತವಾಗಿ ಇಳಿಸ್ಲಿಕ್ಕಾಗತ್ತೆ. ಸೊ ಬಹುಶಃ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಸಾವಿನ ಸಂಖ್ಯೆ ಕಡಿಮೆ ಆಗ್ಬೋದು ಅನ್ನುವಂಥದ್ದು ನಮ್ಗೆ ಬರ್ತದೆ. ಯಾಕಂದ್ರೆ ದಕ್ಷಿಣ ಕನ್ನಡದಲ್ಲಿ ಈಗಾಗಲೇ ಕಳೆದ ಒಂದು ಏಳೆಂಟು ವರ್ಷದಿಂದ ನಮ್ಮ ಇಲಾಖೆ ತುಂಬಾ ಲಸಿಕೆ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾ ಇದೆ. ಆದ್ರೆ ರೋಗ ರೇಬೀಸ್ ರೋಗದಿಂದ ಸಾವಿನ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ ಮನುಷ್ಯರಲ್ಲಿ. ಆದ್ರೆ ನಾಯಿ ಕಚ್ಚೋ ಪ್ರಕರಣ ಮಾತ್ರ ಇನ್ನೂ ಕಮ್ಮಿ ಆಗಿಲ್ಲ. ಸುಮಾರು ಪ್ರತಿ ವರ್ಷ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನಕ್ಕೆ ನಾಯಿ ಕಚ್ತಾ ಇದೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ. ಸೊ ಇದರದ ಚಿಕಿತ್ಸೆ ವೆಚ್ಚ, ನಮಗೆ ಒಂದು ಮಾನಸಿಕ ಹಿಂಸೆ, ಇದನ್ನೆಲ್ಲ ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ಅದಕ್ಕೆ ವೆಚ್ಚ ಆಗ್ತಾ ಇದೆ ಆಲ್ರೆಡಿ. ಸೊ ಈಗ ನಾವು ಲಸಿಕೆ ಸತತವಾಗಿ ಮಾಡೋದ್ರಿಂದ ಇದನ್ನು ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡಬಹುದು ಅನ್ನುವಂಥದ್ದು ನಮ್ಮ ನಂಬಿಕೆ ಮತ್ತು ಖಂಡಿತ ಆಗುತ್ತೆ. ಯಾಕಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಲಸಿಕೆ ಜಾಸ್ತಿ ಮಾಡಿದ ತಕ್ಷಣ ನಾಯಿಗಳಲ್ಲಿ ರೇಬಿಸ್ ರೋಗ ಲಕ್ಷಣ ಕಂಡು ಬಂದಿರೋ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿರೋ ಉದಾಹರಣೆಗಳಿದೆ. ಅದರಿಂದಾಗಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದವರು ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪಣ ಪಣ ತೊಟ್ಟಿದ್ದಾರೆ. ಆದ್ರಿಂದ ಮುಂದಿನ ದಿನದಲ್ಲಿ ನಿಮ್ಮ ಇಪ್ಪತ್ನಾಲ್ಕು ವರ್ಷದ ಹಿಂದೆ ಏನ್ ನೀವು ಎಣಿಸ್ಕೊಂಡಿದ್ದೀರಿ ಅದನ್ನು ನಾವು ಈಗ ಮಾಡ್ತಾ ಇದ್ದೇವೆ. ಆದ್ರಿಂದ ನಿಮ್ಗೆ ಈ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ನನ್ನ ಇಲಾಖೆ ಪರವಾಗಿ, ನಮ್ಮ ಮತ್ತು ರೋಟರಿ ನಮ್ಮ ಮ್ಯಾಂಗ್ಳೂರ್ ಈಸ್ಟ್ ಪರವಾಗಿ ನಿಮ್ಗೆ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಎರಡು ಉದ್ಘಾಟನಾ ಮಾತುಗಳನ್ನು ಆಡಿದಂಥ ಶ್ರೀಯುತ ಸತೀಶ್ ಕುಂಪಲ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಕಾರ್ಯ ಬಾಹುಳ್ಯದಿಂದ ಅವರು ನಿರ್ಗಮಿಸ್ತಾ ಇದ್ದಾರೆ. ವಸಂತ ಶೆಟ್ಟರು ಬಹಳ ಒಳ್ಳೆಯ ರೀತಿಯಲ್ಲಿ ವಿಷಯವನ್ನು ಹೇಳಿದ್ದಾರೆ. ಅಂದರೆ ನಾವು ಸಾಯುವುದನ್ನೆಲ್ಲ ವಿಧಿಗೆ ಹೋಲಿಸ್ತೇವೆ, ವಿಧಿ ಮೇಲೆ ಹಾಕ್ತೇವೆ, ಇದು ವಿಧಿ ನಿಯಮ, ಹಾಗೆ ಸತ್ತು ಹೋದ್ರು ಅಂತೆಲ್ಲ. ಆದರೆ ನಮ್ಮ ಅಜಾಗ್ರತೆಯಿಂದ ಸಾಯುವವರು ಎಷ್ಟು ಜನ ಅಂತೇಳಿ ಲೆಕ್ಕ ಹೇಳಿದ್ದಾರೆ ಅವರು. ಹಾಗಾಗಿ ಈ ಅಜಾಗ್ರತೆಯನ್ನು ಜಾಗೃತಿಗೊಳಿಸುವಂತಹ ಕಾರ್ಯಕ್ರಮವೇ ಇದೊಂದು ಲಸಿಕೆ ಕೊಡುವಂಥದ್ದು ಅಂತೇಳಿ ಗಮನದಲ್ಲಿ ಇಟ್ಕೊಳ್ಬೇಕೆಲ್ಲ ಸಂಘ ಸಂಸ್ಥೆಗಳು ಇದನ್ನು ಕೆಲಸ ಮಾಡಬೇಕು ಅಂತೇಳಿ ಹೇಳ್ಕೊ ಹೇಳಿದ್ದಾರೆ. ಅಭಿವಂದನೆಗಳು ಅವರಿಗೆ. ಈಗ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ನಮ್ಮ ಜೊತೆಗೆ ಇನ್ನು ಈ ಒಂದು ಲಸಿಕೆಗೆ ಸಂಬಂಧಪಟ್ಟಂತೆ ವೈದ್ಯಾಧಿಕಾರಿಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇವರ ಪರವಾಗಿ ನಮಗೆ ಮಮತಾ ರಾವ್ ಅವರು ಎರಡು ಕಿವಿ ಮಾತುಗಳನ್ನು ಆಡಬೇಕಾಗಿ ವಿನಂತಿ.
ಇಪ್ಪತ್ನಾಲ್ಕು ವರ್ಷದಿಂದ ನೀವು ಈ ತರ ಲಸಿಕೆಗಳನ್ನ ಕೊಡ್ತಾ ಇರೋದು ತುಂಬಾ ಇಂಪ್ರೆಸಿವ್, ತುಂಬಾ ಇಂಪ್ರೆಸಿವ್ ವರ್ಕ್. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ಆ, ಇದು ಕೋಟ್ಯಾಂತರ ಖರ್ಚಾಗೋದು. ನಮಗೆ ನಾಯಿ ಕಚ್ಚಿದಾಗ ಅದರಿಂದ ನಾವು ಡೆಫಿನೆಟ್ಲಿ ಸಾವೇ ಬರ್ತದೆ, ಅದಕ್ಕೆ ಕ್ಯೂರ್ ಇಲ್ಲ, ಅದೆಲ್ಲ ನಮಗೆ ಗೊತ್ತು. ನಾಯಿ ಸಂಖ್ಯೆ ಜಾಸ್ತಿ ಆಗಿದೆ, ಅದನ್ನ ನಾವು ಎಲ್ರೂ ತುಂಬಾ ಬೈಕೋತೇವೆ, ವರಿ ಮಾಡ್ತೇವೆ, ಕಚ್ತದೆ, ಅದ್ ಮಾಡ್ತದೆ, ಇದ್ ಮಾಡ್ತದೆ. ಸೊ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ಅದಕ್ಕೆಲ್ಲ ಕಾರಣ ನಾವೇನೆ, ಮನುಷ್ಯರೇನೆ. ಸೊ ದಾರಿಯಲ್ಲಿ ನಾವು ನಾಯಿ ಬಿಟ್ಟಷ್ಟು ದಾರಿ ನಾಯಿಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಅದಕ್ಕೆ ನಾ ನಾವು ಅನಿಮಲ್ ಕೇರ್ ಟ್ರಸ್ಟ್ ಮೂಲಕ ನಾವು ಟ್ವೆಂಟಿ ಫೈವ್ ಇಯರ್ಸ್ ಇಂದ ದಾರಿ ನಾಯಿಗಳು, ಬೆಕ್ಕುಗಳು, ಗೋವುಗಳು ಅವುಗಳ ಸೇವೆ ಮಾಡ್ತಾ ಇದ್ದೇವೆ. ನಾವು ಕೋರೋದೇನಂದ್ರೆ ದಾರಿಯಲ್ಲಿ ಮರಿ ಮರಿಗಳನ್ನ ಬಿಡಬೇಡಿ.
ಬೆಕ್ಕಿನ ಮರಿ ಇರ್ಬೋದು, ನಾಯಿ ಮರಿ ಇರ್ಬೋದು, ದಾರಿಯಲ್ಲಿ ಬಿಡಬೇಡಿ. ಅದಕ್ಕೆ ಮೊದಲೇನೆ ಆ ತಾಯಿಗೆ ಅಥವಾ ಆ ಇದು ನಾಯಿಗೆ ಒಂದು ಆಪರೇಷನ್ ಮಾಡಿಬಿಡಿ, ಸಂತಾನಹರಣ ಚಿಕಿತ್ಸೆ ಮಾಡಿಸಿ. ನಿಮಗೆ ಕಷ್ಟ ಆದ್ರೆ ನಮ್ಮಂಥವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ನಾವು ಕ್ಯಾಂಪ್ಗಳು, ಫ್ರೀ ಕ್ಯಾಂಪ್ಗಳು ಮಾಡ್ತಾ ಇರ್ತೇವೆ ಆಪರೇಷನ್ ಮಾಡೋಕ್ಕೆ. ಅದರಿಂದ ಏನಾಗುತ್ತೆ, ಸಂತಾನಹರಣ ಚಿಕಿತ್ಸೆ ಅಂದ್ರೆ ಆನಿಮಲ್ ಬರ್ತ್ ಕಂಟ್ರೋಲ್ ಮಾಡಿದಾಗ ನಾಯಿಗಳ ಸಂಖ್ಯೆ ದಾರಿಯಲ್ಲಿ ಕಡಿಮೆ ಆಗ್ತದೆ. ನೀವು ಮನೆಯಿಂದ ದಾರಿಯಲ್ಲಿ ತಂದು ಬಿಡಬೇಡಿ. ದಾರಿಯಲ್ಲಿ ಬಿಟ್ಟಾಗ ಅದು ದಾರಿ ನಾಯಿ ಆಗ್ತದೆ, ರೇಬೀಸ್ ಹರಡ್ತದೆ, ಅದಕ್ಕೂ ಅದು ಸಾಯ್ತದೆ, ಬದುಕೋದು ಇನ್ನೂ ಮರಿಗಳು ಹಾಕ್ತದೆ. ಸೊ ಈ ತರ ಕಂಟಿನ್ಯೂ ಆಗ್ತವೆ. ಸೊ ಅದಕ್ಕೋಸ್ಕರ ನಾವೆಲ್ಲ ಸೇರಿಕೊಂಡು ಫಸ್ಟ್ ಆಫ್ ಆಲ್ ಎಲ್ಲದಕ್ಕೂ ಆಂಟಿ ರೇಬೀಸ್ ವ್ಯಾಕ್ಸಿನೇಷನ್ ಕೊಡ್ಲೇಬೇಕು, ಆ ಮನೆ ನಾಯಿಗಳಿಗೆ ಮತ್ತೆ ದಾರಿ ನಾಯಿಗಳಿಗೆ ಕೂಡ. ಎರಡನೇದಾಗಿ ದಾರಿ ನಾಯಿಗಳನ್ನ ಆಗೋದನ್ನ ನಾವು ಕಡಿಮೆ ಮಾಡ್ಬೇಕು. ಈಗ ತಾನೇ ಅವರು ಹೇಳಿದ್ರು ಒಂದು ಲಕ್ಷದ ಅರವತ್ ಸಾವಿರ ನಾಯಿಗಳು ಆ ಇದು ದಕ್ಷಿಣ ಕನ್ನಡದಲ್ಲಿದೆ ಅಂತ, ಇದು ದಾರಿ ನಾಯಿಗಳೆಲ್ಲ ಸೇರಿ. ಸೊ ಅದನ್ನ ನಾವು ದಾರಿಯಲ್ಲಿ ಬಿಡ್ತಾ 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 ಇನ್ನು ನಾವೇ ಜಾಸ್ತಿ ಮಾಡ್ತಾ ಹೋಗ್ತೇವೆ, ನಮ್ಗೆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸಂತಾನಹರಣ ಚಿಕಿತ್ಸೆ ಮಾಡೋದು ತುಂಬಾ ಇಂಪಾರ್ಟೆಂಟ್. ಆನಿಮಲ್ ಕೇರ್ ಟ್ರಸ್ಟ್ಗೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲಿ ಮಾಡಿಸೋದು, ಹೇಗೆ, ಎಷ್ಟಾಗತ್ತೆ ಅದೆಲ್ಲ ನಾವು ಡೈರೆಕ್ಟ್ ಮಾಡ್ತೇವೆ, ಗೈಡ್ ಮಾಡ್ತೇವೆ. ಪ್ಲಸ್ ನಾವು ಫ್ರೀ ಕ್ಯಾಂಪ್ಸ್ ಮಾಡ್ತಾ ಇರ್ತೇವೆ. ಸೊ ಇವತ್ತಿನ ದಿನ ನಾವು ಕೆಲವೆಲ್ಲ ಮರಿಗಳನ್ನ ತಂದಿದ್ದೇವೆ. ಇದೆಲ್ಲ ನಾವು ದಾರಿಯಲ್ಲಿ ಸೇವ್ ಮಾಡಿರುವಂತದ್ದು, ರಕ್ಷಿಸಿರುವಂತದ್ದು. ಆ ಇಪ್ಪತ್ ಸಾವಿರ, ನಲ್ವತ್ ಸಾವಿರ, ಐವತ್ ಸಾವಿರ ಹಣ ಎಲ್ಲ ಕೊಟ್ಟು ದಾರಿಯಲ್ಲಿ ಇದು ಬ್ರೀಡ್ ತಗೊಳ್ಳೋ ಬದಲು, ಯಾವುದೋ ಒಂದು ಹಸ್ಕಿನೋ ಅಥವಾ ರಾಟ್ ವೈಲರ ತಗೊಳ್ಳೋ ಬದಲು ನಮ್ಮ ದೇಶದ ನಾಯಿಗಳಿಗೆ ಮನೆ ಕೊಡಿ, ಅವುಗಳಿಗೆ ವ್ಯಾಕ್ಸಿನೇಷನ್ ಮಾಡಿ, ಸಂತಾನಹರಣ ಚಿಕಿತ್ಸೆ ಮಾಡಿಸಿ, ಚೆನ್ನಾಗಿ ನೋಡ್ಕೊಳ್ಳಿ ಲೈಫ್ ಲಾಂಗ್. ಅದರಿಂದ ದಾರಿ ದಾರಿ ನಾಯಿ ಕೂಡ ಕಡಿಮೆ ಆಗತ್ತೆ, ಆಮೇಲೆ ಅವುಗಳಿಗೂ ಮನೆ ಸಿಗುತ್ತೆ, ಆಮೇಲೆ ರೇಬೀಸ್ ಕೂಡ ಕಡಿಮೆ ಆಗತ್ತೆ. Thank you very much.
ನೇರವಾಗಿ ನಾವೀಗ ಲಸಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೇವೆ. ಹಾಗೆ ಡಾಕ್ಟರ್ ಮಮತಾ ರಾವ್ ಅವರು ಎಲ್ಲ ವೈದ್ಯಾಧಿಕಾರಿಗಳ ಪರವಾಗಿ ತಮ್ಮ ಹಿತನುಡಿಗಳನ್ನು ಹೇಳಿದ್ದಾರೆ. ಅವರಿಗೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾರಿಗಾದರೂ ಉಚಿತವಾಗಿ ದತ್ತು ನೀಡುವಂತಹ ಕಾರ್ಯಕ್ರಮ ಇದೆ. ನಾಯಿ ಮರಿ ಮತ್ತು ಬೆಕ್ಕಿನ ಮರಿ ಬೇಕಿದ್ದವರು ಚಂದ ನೋಡಿ ಅದರ ಆರೋಗ್ಯವನ್ನು ಪರೀಕ್ಷೆ ಮಾಡಿ ನೀವು ಕರ್ಕೊಂಡು ಹೋಗ್ಬೋದು. ದಯವಿಟ್ಟು ಅದಕ್ಕೂ ಕೂಡ ಅವಕಾಶ ಇದೆ ಈ ಶಿಬಿರದಲ್ಲಿ ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಇದೀಗ ಕಾರ್ಯಕ್ರಮದ ಕೊನೆಯ ಹಂತ, ಶ್ರೀಯುತ ಸುಂದರ್ ಸುವರ್ಣ, ಪ್ರೆಸಿಡೆಂಟ್, ರೋಟರಿ ಸಮುದಾಯ ದಳ, ಇವರು ಧನ್ಯವಾದ ಸಲ್ಲಿಸಬೇಕಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ರೋಟರಿ ಕ್ಲಬ್ ಮಂಗಳೂರು ಪೂರ್ವ, ರೋಟರಿ ಸಮುದಾಯ ದಳ ಕೊಲ್ಯ ಸೋಮೇಶ್ವರ, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ, ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕ ಹಾಗೂ ಎನಿಮಲ್ ಕೇರ್ ಟ್ರಸ್ಟ್ ಮಂಗಳೂರು ಇವರ ಸಹಕಾರದೊಂದಿಗೆ ಇಪ್ಪತ್ನಾಲ್ಕನೇ ವರ್ಷದ ಆಂಟಿ ರೇಬಿಸ್ ವ್ಯಾಕ್ಸಿನೇಷನ್ ಕ್ಯಾಂಪ್ ಹುಚ್ಚು ನಾಯಿ ನಿಯಂತ್ರಣ ಶಿಬಿರ ಈಗ ಈಗಾಗಲೇ ಆರಂಭಗೊಂಡಿದೆ. ಇದರ ಉದ್ಘಾಟನೆಯನ್ನು ಮಾಡಿದಂತಹ ನಮ್ಮ ಶ್ರೀಯುತ ಜಿಲ್ಲಾ ಪಂಚಾಯತ್ ಬಿಜೆಪಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಕುಂಪಲ್ರವರಿಗೆ ನಾನು ನಮ್ಮ ಜಂಟಿ ಸಂಸ್ಥೆಗಳ ಪರವಾಗಿ ಆತ್ಮೀಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇದರ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ರೊಟೇರಿಯನ್ ಗೋಪಾಲ್ ಶೆಟ್ಟಿ, ಪ್ರೆಸಿಡೆಂಟ್ ಪೂರ್ವ ರೋಟರಿ ಕ್ಲಬ್ ಪೂರ್ವ ಇವರಿಗೂ ಕೂಡ ನಾನು ಸ್ವಾಗತ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ನಮ್ಮೊಂದಿಗಿದ್ದಾರೆ ಸೆಕ್ರೆಟರಿ ಆದಂಥ ರೊಟೇರಿಯನ್ ರಾಘವೇಂದ್ರ, ಇವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ನಮ್ಮ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ ಇದರ ಅಧ್ಯಕ್ಷರಾದಂಥ ಟ್ರಸ್ಟಿನ ಅಧ್ಯಕ್ಷರಾದಂಥ ಪ್ರಕಾಶ್ ಇದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ನಮ್ಮ ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕದ ಅಧ್ಯಕ್ಷರಾದಂಥ ಸುಧಾ ಸುರೇಶ್ ಅವರಿದ್ದಾರೆ, ಅವರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಡಾಕ್ಟರ್ ವಸಂತ್ ಶೆಟ್ಟಿ ಇವರು ಪಶು ಸಂಶೋಧನಾ ಪಶು ವೈದ್ಯಕೀಯ ಸೇವಾ ಇಲಾಖೆ ಪಶು ಆಸ್ಪತ್ರೆ ಕೋಟೆಕಾರು ಇವರು ಕೂಡ ಇದ್ದಾರೆ, ಇವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ Rotarian C A Harish Shetty past president ಇದ್ದಾರೆ, ಅವರಿಗೂ ಕೂಡ ಧನ್ಯವಾದ ಸಮರ್ಪಿಸಿದ್ದೇನೆ. ಹಾಗೆ ರೊಟೇರಿಯನ್ ಪ್ರಮೋದ್ ಕುಮಾರ್ ಮೆಂಬರ್, ಹಾಗೆ Rotarian Suresh Shenoy, Rotarian Pradeep Kumar, Rotarian Jayakumar Kolya ಇದರ ರೂವಾರಿ, ಆಕ್ಚುಲಿ ನಮ್ಮ ಈ ಸಂಸ್ಥೆಯ ರೂವಾರಿ ಜಯಕುಮಾರ್ ಕೊಲ್ಯ ಹಾಗೂ ರೊಟೇರಿಯನ್ ಕಲ್ಲೂರಾಯ ಇವರಿಗೂ ಕೂಡ ಧನ್ಯವಾದವನ್ನು ಜಂಟಿ ಸಂಸ್ಥೆಗಳ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೊಟ್ಟಿಗೆ ಇದ್ದಾರೆ Harish Shetty Kolya R C C ಜಿಲ್ಲಾ ಪ್ರತಿನಿಧಿ, ಹಾಗೆ ಡಾಕ್ಟರ್ ಅನಿಮಲ್ ಕೇರ್ ಟ್ರಸ್ಟ್ನ ಅನಿಮಲ್ ಕೇರ್ ಟ್ರಸ್ಟ್ನ ಡಾಕ್ಟರ್ ಪ್ರತೀಶ ಹಾಗೂ ಮಮತಾ ರಾವ್ ಅವರು ನಮ್ಮೊಂದಿಗೆ ಇದ್ದಾರೆ ವೇದಿಕೆಯಲ್ಲಿ, ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮಿಸ್ಟರ್ ಮಿಸ್ಟರ್ ಶ್ಯಾಮ್ ಫೆರ್ನಾಂಡಿಸ್ ಅಡ್ವೈಸರ್, ಹಾಗೆ ಚಾರ್ಲ್ಸ್ ಪೌಲ್, ಹಾಗೆ ವೆಲೆ ವಾಲಂಟಿಯರ್ಸ್ ಆಗಿ ಐರಿನ್ ಮತ್ತೆ ಸಹನಾ ನಮ್ಮೊಂದಿಗೆ ಇದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ನಮ್ಮ ಇವತ್ತಿನ ಫುಲ್ಲು ಪೂರ್ಣ ವ್ಯಾಕ್ಸಿನೇಷನ್ ಪ್ರಮಾಣ ಇದನ್ನು ಉಚಿತವಾಗಿ ನೋಡಿ ನೀಡಿದ್ದಾರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪಶು ಸಂಶೋಧನಾ ಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಪಶು ಆಸ್ಪತ್ರೆ ಕೋಟೆಕಾರಿ ಇವರಿಗೆ ಇವರಿಗೂ ಕೂಡ ನಾನು ನಮ್ಮ ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ನಮ್ಮ ನಿರೂಪಣೆಯನ್ನು ಇವತ್ತು ಮಾಡಿದಂತಹ ಪುಷ್ಕಲ್ ಕುಮಾರ್ ತೋನ್ಸೆ ಅವರಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇಡೀ ಈ ಕಾರ್ಯಕ್ರಮದ ಛಾಯಾಚಿತ್ರ PosaKural ಮೀಡಿಯಾದವರಿಗೆ PosaKural ಮೀಡಿಯಾದವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ನಮ್ಮ ಬಂದಂತಹ ಎಲ್ಲ ರೊಟೇರಿಯನ್ ಮಿತ್ರರಿಗೆ, ರೋಟರಿ ಸಮುದಾಯದ ಕೊಲ್ಯದ ಸಮಾಜದ ಎಲ್ಲ ಸದಸ್ಯರಿಗೆ, ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಆನಂದ್ ಮಲ್ಯಲ್ಕೋಡಿ ಅವರಿಗೂ ಹಾಗೂ ಸೇರಿದಂತಹ ಎಲ್ಲ ಶಾರದಾ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಕೂಡ ನಾನು ಒಂದೇ ಮಾತಲ್ಲಿ ಧನ್ಯವಾದವನ್ನು ಸಮರ್ಪಿಸಿ ನನ್ನ ಧನ್ಯವಾದ ಸಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ರೋಟರಿ.
ಕೊಡುವ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಬೇಕಾಗಿ ಕೇಳಿಕೊಳ್ತೇನೆ.